ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ನಾನಿವತ್ತು ವಿಶೇಷವಾಗಿ ನಾನು ಹೊಸ ವರ್ಷ ಇನ್ನೇನು ಬರ್ತಾ ಇದೆ, ಆ ಹೊಸ ವರ್ಷದಲ್ಲಿ ನಮ್ಮ ಜೀವನದಲ್ಲಿ ಋಣಾತ್ಮಕ ಬಾಧೆಗಳೆಲ್ಲ ಹೋಗಿ ನಮ್ಮ ಹೊಸ ವರ್ಷದ ಜೀವನದಲ್ಲಿ ಧನಾತ್ಮಕ ಶಕ್ತಿಗಳನ್ನು ಆ ವರ್ಷ ಪೂರ್ತಿ ನಮಗೆ ಕೊಟ್ಟು ನಮ್ಮ ಜೀವನದಲ್ಲಿ ನಾವು ಕಳ್ಕೊಂಡಿರೋ ಅಂಥ ಆತ್ಮವಿಶ್ವಾಸ ಇರ್ಬೋದು, ಸೋಲಿರ್ಬೋದು, ಅವಮಾನ ಇರ್ಬೋದು, ತಿರಸ್ಕಾರ ಇರ್ಬೋದು, ಅಥವಾ ನಮ್ಮ ಜೀವನದಲ್ಲಿ ಕಣ್ಣೀರು ಹಾಕಿದಂಥ ಕಹಿ ಘಟನೆಗಳಿರ್ಬೋದು, ಅದನ್ನೆಲ್ಲ ಮರೆತು ನಾವು ಈ ಹೊಸ ವರ್ಷದಲ್ಲಿ ನಮ್ಮ ಜೀವನದಲ್ಲಿ ಒಂದು ಧನಾತ್ಮಕ ಶಕ್ತಿ ಪ್ರಾಪ್ತಿಯಾಗಿ ನಮ್ಮ ಜೀವನದಲ್ಲಿ ನಾವು ಮಾಡುವಂಥ ಪ್ರತಿಯೊಂದು ಕೆಲಸಗಳಲ್ಲೂ ಯಶಸ್ಸು ಮತ್ತು ಸಾಧನೆನ ಮಾಡಬೇಕು ಅಂದರೆ ಆ ಹೊಸ ವರ್ಷದ ಮೊದಲ ದಿನ ನಾವು ಇಂಥ ವಸ್ತುಗಳನ್ನು ನೋಡಿದ್ದೇ ಆಗಿದ್ದರೆ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ಒಂದು ಧನಾತ್ಮಕ ಶಕ್ತಿ ಅನ್ನೋದು ನಮಗೆ ಗೊತ್ತಿಲ್ಲದಂಗೆ ವರ್ಷ ಪೂರ್ತಿ ನಮ್ಮನ್ನು ಕಾಪಾಡುತ್ತೆ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಸ್ನೇಹಿತರೆ, ಹೊಸ ವರ್ಷದ ಮೊದಲನೇ ದಿನ ಅಂದರೆ ಎಲ್ಲರೂ ಹೊಸ ವರ್ಷದ ಶುಭಾಶಯಗಳನ್ನು ತಮ್ಮ ಪರಸ್ಪರ ಪ್ರೀತಿ ಪಾತ್ರರಿಗೆ ಶುಭಾಶಯಗಳೊಂದಿಗೆ ಹಾರೈಸುತ್ತಾರೆ. ಅಂಥ ಹೊಸ ವರ್ಷದಲ್ಲಿ ನಾವು ಏನು ನೋಡಿದ್ದೇವೆ, ಹೊಸ ವರ್ಷವನ್ನು ನಾವು ಯಾವ ರೀತಿ ಧನಾತ್ಮಕವಾಗಿ ನಮ್ಮಲ್ಲೇ ನಾವು ರೂಢಿಸಿಕೊಂಡು ಆ ಧನಾತ್ಮಕ ಶಕ್ತಿಗೆ ನಾವು ಬೇಕಾಗಿದ್ದಂಥ ಪೂರಕವಾದ ಮನಸ್ಥಿತಿನ ನಾವು ರೂಢಿಸ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಮಗೆ ವರ್ಷ ಪೂರ್ತಿನೂ ನಾವು ಕೂಡ ಸಂತೋಷವಾಗಿ ಇರುವಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಅದರಲ್ಲೂ ನಾವು ನೋಡಿ, ಹೊಸ ವರ್ಷವನ್ನು ನಾವು ಧನಾತ್ಮಕವಾಗಿ ಧನಾತ್ಮಕ ರೀತಿಯಿಂದ ವರ್ಷವಿಡೀ ಯಾವುದೇ ತೊಂದರೆಗಳು ಬರುವುದಿಲ್ಲ ಎಂದು ನಮ್ಮ ಮೈಂಡ್ ಸೆಟ್ಟನ್ನು, ಅಂದರೆ ನಮ್ಮ ಮನಸ್ಸನ್ನು ನಾವು ಪ್ರಿಪೇರ್ ಮಾಡಿಕೊಂಡು, ಅಂದರೆ ನಾವು ವಿಶ್ವದಲ್ಲಿ ಅಂದರೆ ಪ್ರಕೃತಿಲಿರೋ ದೇವತೆಗಳೊಂದಿಗೆ ನಾವು ಆ ಹೊಸ ವರ್ಷನ ನಾವು ನಮ್ಮ ಮನಸ್ಸಿಗೆ ನಾವು ಹೇಳ್ಕೊಬೇಕು. ಯಾಕಂದರೆ ನಾನು ಹೋದ ವರ್ಷ ತುಂಬಾ ಕಷ್ಟ ಅನುಭವಿಸಿದ್ದೀನಿ, ನೋವನ್ನ ಅನುಭವಿಸಿದ್ದೀನಿ, ಅವಮಾನ ಅನುಭವಿಸಿದ್ದೀನಿ, ತಿರಸ್ಕಾರ ಅನುಭವಿಸಿದ್ದೀನಿ, ಬರೀ ಸೋಲನ್ನೇ ಅನುಭವಿಸಿದ್ದೀನಿ. ಅಟ್ಲೀಸ್ಟು ಈ ವರ್ಷನಾದರೂ ನನಗೆ ನಾನು ಅಂದ್ಕೊಂಡಿರೋಂಥ ಆಸೆಗಳೆಲ್ಲ ಪೂರೈಸಲಿ, ಋಣಾತ್ಮಕ ಬಾಧೆಗಳೆಲ್ಲ ಹೋಗಿ ಧನಾತ್ಮಕ ಶಕ್ತಿ ನನ್ನ ಜೊತೆ ಕೇಂದ್ರವಿತವಾಗಿ ನಿಂತ್ಕೊಳ್ಳಿ, ದೇವರ ಸಹಕಾರದೊಂದಿಗೆ ನಾನು ಮಾಡುವಂಥ ಪ್ರತಿಯೊಂದು ಕೆಲಸಗಳಲ್ಲೂ ಯಶಸ್ಸಾಗಲಿ, ಕೀರ್ತಿ ಸಿಗಲಿ, ಅಥವಾ ನನಗೆ ಸನ್ಮಾನ ಸಿಗಲಿ, ನನ್ನ ಆಸೆಗಳೆಲ್ಲ ಪೂರೈಸಲಿ, ನನ್ನ ಪ್ರೀತಿ ಪಾತ್ರರೊಂದಿಗೆ ನಾನು ಸುಖವಾಗಿ ಸಂತೋಷವಾಗಿ ಇರೋವಂಥ ಆಶೀರ್ವಾದನ ಭಗವಂತ ನೀನು ಮಾಡುವಂಥ, ಭಗವಂತ ಅಂದರೆ ಪ್ರಕೃತಿಯಲ್ಲಿರುವಂಥ ದೇವತೆನ ನಾವು ಕೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಆ ವರ್ಷದ ಪ್ರಾರಂಭದ ದಿನಗಳಲ್ಲಿ ಪ್ರಕೃತಿಯಲ್ಲಿ ಸಿಗುವಂತಹ ವಸ್ತುಗಳನ್ನು ನಾವು ನೋಡೋದ್ರಿಂದ, ಕಣ್ಣು ಬಿಟ್ಟು ನೋಡಿ ಅವತ್ತಿನ ದಿನ ನಾವು ಒಳ್ಳೆಯ ವಿಚಾರಗಳನ್ನು ನಾವು ರೂಢಿಸ್ಕೊಂಡಾಗ ವರ್ಷ ಪೂರ್ತಿನೂ ನಮಗೂ ಕೂಡ ಧನಾತ್ಮಕ ಶಕ್ತಿ ಅನ್ನೋದು ನಮ್ಮ ಸುತ್ತನೂ ಇರುತ್ತೆ, ಮತ್ತು ನಮ್ಮ ಮನೆಯಲ್ಲೂ ಇರುತ್ತೆ, ನಮ್ಮ ಮನಸ್ಸಲ್ಲೂ ಇರುತ್ತೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಹೊಸ ವರ್ಷದ ದಿನ ಹೇಗೆಲ್ಲ ಬರಮಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ಎಲ್ಲರೂ ಕೆಲವೊಂದು ಯೋಚನೆಗಳನ್ನು ಸಿದ್ಧಪಡಿಸಿಕೊಂಡಿರುತ್ತಾರೆ. ಜೊತೆಗೆ ಮುಂಬರುವ ವರ್ಷದಲ್ಲಿ ಏನೇನು ಸಾಧಿಸಬೇಕು ಎಂದು ಕೂಡ ಯೋಚಿಸುತ್ತಿರುತ್ತಾರೆ. ಇಂಥ ಯೋಚನೆಯಲ್ಲಿ ನಾವು ಏನು ಮಾಡಬೇಕು ಅಂದರೆ, ವಿಶೇಷವಾಗಿ ಮುಂದಿನ ವರ್ಷದ ರಾಶಿ ಫಲಗಳನ್ನು ಕೆಲವರು ಓದಿಕೊಂಡಿರುತ್ತಾರೆ. ಭವಿಷ್ಯದಲ್ಲಿ ಯಾವ ಬದಲಾವಣೆಗಳನ್ನು ಮಾಡಿಕೊಳ್ಳುವುದರಿಂದ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತದೆ ಎಂಬುದರ ಬಗ್ಗೆ ಯೋಜನೆಗಳನ್ನು ಸಹ ಮಾಡಿರುತ್ತಾರೆ. ಇದಲ್ಲದೆ ಮನೆಯಲ್ಲಿ ಲಕ್ಷ್ಮೀ ದೇವಿಯು ಸದಾ ವಾಸಿಸುವಂತಾಗಲು ಆ ತಾಯಿಯನ್ನು ಹೇಗೆ ಪೂಜಿಸಬೇಕೆಂದು ತಿಳಿದುಕೊಂಡಿದ್ದಾರೆ. ಕೇವಲ ಲಕ್ಷ್ಮಿಯನ್ನು ಪೂಜಿಸಿದರೆ ಸಾಕಾಗುವುದಿಲ್ಲ. ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ನೋಡುವುದು ಮತ್ತು ಕೆಲಸಗಳನ್ನು ಮಾಡುವುದರಿಂದ ದೇವಿಯನ್ನು ಇನ್ನಷ್ಟು ಸಂತುಷ್ಟಳಾಗುತ್ತಾಳೆ. ಹೊಸ ವರ್ಷದ ದಿನದಂದು ನೀವು ಯಾವ ರೀತಿಯಲ್ಲಿ ನಡೆದುಕೊಳ್ಳುತ್ತೀರಿ ಎಂಬುದರ ಮೇಲೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಯು ಹಣದ ಮಳೆಯನ್ನು ಸುರಿಸುತ್ತಾಳೆ, ಅಥವಾ ಹಣದ ಜೊತೆ ಜೊತೆಯಾಗಿ ನಮ್ಮ ಕಷ್ಟ ಸುಖದ ಜೊತೆ ಜೊತೆಯಾಗಿ ನಮ್ಮ ಜೊತೆ ಭಾಗವಹಿಸುತ್ತಾ ನಮ್ಮ ವರ್ಷ ಪೂರ್ತಿ ನಮ್ಮ ಕಷ್ಟದ ಸುಖದ ಜೊತೆ ಜೊತೆಯಾಗಿ ನಿಲ್ಲುತ್ತಾಳೆ. ಹಾಗಾದರೆ ಹೊಸ ವರ್ಷದ ಮೊದಲ ದಿನ ಯಾವುದನ್ನು ನೋಡುವುದರಿಂದ ನಮಗೆ ಶುಭವಾಗಲಿದೆ ಎಂಬುದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೊಸ ವರ್ಷದ ದಿನ ಬಿಳಿ ಹೂವು ಅಥವಾ ಬಿಳಿಯ ಆನೆಗಳು ಅಂಥದನ್ನು ನಾವು ಹೊಸ ವರ್ಷದ ಮೊದಲೇ ದಿನ ಬೆಳಗ್ಗೆ ನೀವು ಬಿಳಿ ಹೂವುಗಳು ಅಥವಾ ಆನೆಯನ್ನು ನೋಡಿದರೆ ಅದು ತುಂಬ ಒಳ್ಳೆಯದು ಎಂದು ಹೇಳಲಾಗುತ್ತದೆ. ಇವುಗಳು ಹಣವನ್ನು ತರುತ್ತವೆ. ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ನಿಮ್ಮ ಮೇಲಾಗಲಿದೆ. ಇವುಗಳನ್ನು ನೋಡಿದರೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಬರುತ್ತಾಳೆ ಎಂದು ತಿಳಿಯಬಹುದು. ಅದೃಷ್ಟ ಕೂಡ ನಿಮ್ಮ ಮನೆಯ ಬಾಗಿಲನ್ನು ಬಡಿಯುತ್ತದೆ ಎಂದು ನಾವು ಭಾವಿಸಬೇಕು. ಅಂದರೆ ಯಾವುದಾದ್ರೂ ಒಂದು ನಿಮ್ಮ ಮನೆಯ ಸುತ್ತಮುತ್ತ ಇರುವಂಥ ಕೈ ತೋಟಗಳಲ್ಲಿ ಬಿಳಿಯ ಮಲ್ಲಿಗೆ ಹೂಗಳಿರ್ಬೋದು, ಬಿಳಿಯ ಸಾವಂತಿಗೆ ಇರ್ಬೋದು, ಅಥವಾ ಬಿಳಿಯ ಬಣ್ಣದ ಹೂಗಳು ಯಾವಾದರೂ ನಿಮ್ಮ ತೋಟದಲ್ಲಿದ್ದರೆ ಮುಂಜಾನೆಯ ಸಮಯದಲ್ಲಿ ನೀವು ಬೆಳಗ್ಗೆ ಎದ್ದ ತಕ್ಷಣ, ಕಣ್ಬಿಟ್ಟಿದ ತಕ್ಷಣ ನಿಮ್ಮ ತೋಟದಲ್ಲಿ ನೀವು ಹೋಗಿ ಆ ಮಲ್ಲಿಗೆ ಹೂಗಳನ್ನು ಸ್ಪರ್ಶ ಮಾಡಿ ಮುಟ್ಟಿ ನೋಡೋದ್ರಿಂದನೂ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಧನಾತ್ಮಕ ಶಕ್ತಿ ಅನ್ನೋದು ಮನೆಗೆ ಬರೋ ಅಂಥದ್ದು ಆಗುತ್ತೆ. ಮತ್ತು ನಮ್ಮ ದೇಹಕ್ಕೆ ಯಾವುದೋ ಒಂದು ರೀತಿಯ ಉಲ್ಲಾಸ ಅಥವಾ ಸಂತೋಷ ಅಥವಾ ನಮ್ಮ ಕಣ್ಣುಗಳಿಗೆ ಆನಂದ ಆಗುತ್ತೆ. ಆ ಆನಂದ ಕೊನೆ ವರ್ಷದವರೆಗೂ ಹಾಗೆ ಉಳಿಯುವಂಥದ್ದು ಲಕ್ಷ್ಮೀ ದೇವಿ ಕೃಪೆ ಮಾಡ್ತಾಳೆ. ಈ ರೀತಿ ನೀವು ಅವತ್ತಿನ ದಿನ ನೀವು ಈ ವಸ್ತುನ ನೀವು ನೋಡ್ಬೋದು. ಆನೆ ಅಂತ ಅಂದರೆ ಆನೆಯ ಚಿತ್ರಗಳಿರ್ಬೋದು, ಅಂದರೆ ಲಕ್ಷ್ಮೀ ದೇವಿಯ ಜೊತೆ ಕುಳಿತಿರೋಂಥ ಆನೆಗಳ ಚಿತ್ರಗಳನ್ನು ನೀವು ನೋಡೋದ್ರಿಂದ ಅಥವಾ ನಿಮ್ಮ ಮನೆಯಲ್ಲಿರುವಂಥ ಪೂಜೆಯಲ್ಲಿ ಭಾಗವಹಿಸುವಂಥ ಆನೆಯ ವಿಗ್ರಹಗಳನ್ನು ನೀವು ನೋಡೋದ್ರಿಂದ ಅಥವಾ ದೇವಸ್ಥಾನದಲ್ಲಿ ಯಾವುದಾದ್ರೂ ಆನೆಯ ಜೊತೆ ನೀವು ದೇವತೆಯ ಜೊತೆ ಕುಳಿತಿರೋಂಥ ಫೋಟೋದ ಆನೆಯ ಚಿತ್ರ ಕೂಡ ನೀವು ನೋಡೋದ್ರಿಂದ ಖಂಡಿತವಾಗ್ಲೂ ಕಣ್ಬಿಟ್ಟಿದ ತಕ್ಷಣ ನಿಮ್ಮ ಮೊಬೈಲಲ್ಲಿ ಬಿಳಿಯ ಮಲ್ಲಿಗೆ ಹೂವದ ಚಿತ್ರ ಇರ್ಬೋದು ಅಥವಾ ಬಿಳಿ ಆನೆಯ ಚಿತ್ರಗಳಿರ್ಬೋದು. ಈ ರೀತಿ ಚಿತ್ರಗಳನ್ನು ನೀವು ನೋಡೋದ್ರಿಂದ ಖಂಡಿತವಾಗ್ಲೂ ವರ್ಷ ಪೂರ್ತಿ ನಮಗೆ ಧನಾತ್ಮಕ ಶಕ್ತಿಯ ಜೊತೆ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಕೂಡ ಇರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ನೀವು ಅಕ್ಕಿಯ ಗೂಡು ಅಂದರೆ ನಿಮ್ಮ ಕೈ ತೋಟದ ಸುತ್ತಮುತ್ತ ಯಾವುದಾದ್ರೂ ನಿಮಗೆ ಪಕ್ಷಿಯ ಗೂಡುಗಳು ಗೂಡು ಕಟ್ಟಿದರೆ ಅಂತಹ ಗೂಡುಗಳನ್ನು ನೀವು ಮೊದಲ ದಿನ ನೋಡೋದ್ರಿಂದ ಮತ್ತು ಆ ಅಕ್ಕಿಯ ಗೂಡಿಗೆ ನೀವು ನಿಮ್ಮ ಕೈಲಾದಷ್ಟು ಏನಾದರೂ ಸಿಹಿ ತಿಂಡಿಗಳನ್ನು ಅವತ್ತಿನ ದಿನ ನೀವು ತಗೊಂಡೋಗಿ ಗೂಡಿನ ಒಳಗಡೆ ಇಡೋದ್ರಿಂದ, ಅಂದರೆ ನೋಡಬೇಕು ಯಾವ ಸಿಹಿನ ಇಟ್ಟರೆ ಅದು ಕರಗೋದಿಲ್ಲ. ಅಂದರೆ ಕೆಲವೊಂದು ಸಿಹಿಗಳು ಅಲ್ಲಿ ಇಡೋಕ್ಕೆ ಸ್ಪೇಸ್ ಇದ್ದರೆ ನೀವು ಇಟ್ಟು ಬರೋದ್ರಿಂದ ಆ ಪಕ್ಷಿಗಳು ಆ ಸಿಹಿನ ತಿನ್ನೋದ್ರಿಂದ ಅವು ಸಂತೋಷನ ಸಡಗರನ ಅನುಭವಿಸ್ತವೆ. ಅದೇ ರೀತಿ ನಮ್ಮ ಕುಟುಂಬದಲ್ಲಿರುವಂಥ ನಮ್ಮ ಸದಸ್ಯರ ಜೊತೆ, ಅಪ್ಪ ಅಮ್ಮ ಮಕ್ಕಳ ಜೊತೆ ನಾವು ಕೂಡ ಅಕ್ಕಿ ಹೇಗೆ ಒಗ್ಗಟ್ಟಿಂದ ತನ್ನ ಮಗುಗಳನ್ನ ಅಂದರೆ ಅಕ್ಕಿ ಮರಿಗಳನ್ನ ಸಂತೋಷದಿಂದ ಸಾಕ್ತಾ ಇರುತ್ತೆ, ಅದೇ ರೀತಿ ನಮ್ಮ ಮನೆಯಲ್ಲೂ ನಮ್ಮ ಮಕ್ಕಳೊಂದಿಗೆ ನಮ್ಮ ಗಂಡ ಮಕ್ಕಳ ಜೊತೆ ನಾವು ಕೂಡ ಸುಖವಾಗಿ ಸಂತೋಷವಾಗಿರೋದಕ್ಕೆ ಅದು ಹಾರೈಸುತ್ತೆ. ಆ ರೀತಿ ನಾವು ಆ ದಿನನ ಪ್ರಾರಂಭ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಿಮಗೆ ಅಕ್ಕಿ ಗೂಡುಗಳಿದ್ದರೆ ಅದನ್ನು ನೀವು ನೋಡ್ಬೋದು ಅವತ್ತಿನ ದಿನ, ಹೊಸ ವರ್ಷದ ದಿನ. ಅಕಸ್ಮಾತ್ ನಿಮಗೆ ಆ ಥರದ್ದು ಸವಲತ್ತು ಇಲ್ಲ ಅಂದಾಗ ನೀವೇನು ಮಾಡ್ಬೋದು, ನಿಮ್ಮ ಮೊಬೈಲ್ ಸ್ಕ್ರೀನ್ ಮೇಲೆ ನೀವು ಏನು ಮಾಡಬೇಕು ಅಂದರೆ ವಾಲ್ಪೇಪರ್ ಮೇಲೆ ನೀವು ಅಕ್ಕಿ ಗೂಡುಗಳು ಇರೋ ಅಂಥದ್ದು ವಾಲ್ಪೇಪರನ್ನು ನೀವು ಅಂದರೆ ತಾಯಿ ಮರಿಗಳು ಮತ್ತು ಕುಟುಂಬ ಸಮೇತ ಇರೋವಂಥ ಅಕ್ಕಿ ಗೂಡುಗಳದ ಚಿತ್ರನ ನೀವು ಖುಷಿಯಿಂದ ನೋಡೋದ್ರಿಂದನೂ ನಮ್ಮ ಕುಟುಂಬದ ಜೊತೆಯೂ ನಾವು ಸಂತೋಷವಾಗಿರೋದಕ್ಕೆ ಖಂಡಿತವಾಗ್ಲೂ ಇದು ಕೂಡ ಒಂದು ಪಾಸಿಟಿವ್ ಎನರ್ಜಿ ಅಂದರೆ ಧನಾತ್ಮಕ ಶಕ್ತಿನ ನಮಗೆ ಅದು ಕೊಡುತ್ತೆ ಅಂತ ನಾವು ಹೇಳ್ಬೋದು. ಯಾಕೆ ಅಂದರೆ ಸ್ನೇಹಿತರೆ, ಹೊಸ ವರ್ಷದ ಮೊದಲ ದಿನದಂದು ನಾವು ಹಕ್ಕಿಯ ಗೂಡನ್ನು ನೋಡಿದರೆ ಅದು ಧನಾತ್ಮಕ ಶಕ್ತಿಯನ್ನು ತರುತ್ತದೆ ಎಂದು ನಾವು ಅರ್ಥ ಮಾಡಿಕೊಳ್ಳಬೇಕು. ಈ ವರ್ಷದ ಆರಂಭದಲ್ಲಿ ಹಕ್ಕಿಯ ಗೂಡು ಕಂಡು ಬಂದರೆ ಜೀವನದಲ್ಲಿ ಸಂತೋಷ ತುಂಬಿರಬಹುದು. ಇದರಿಂದ ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ಮನೆಯ ಸಮೀಪ ಹಕ್ಕಿಯ ಗೂಡು ಇರುವುದು ಧನಾತ್ಮಕ ಚಿಹ್ನೆ ಎಂದು ಕೂಡ ಪರಿಗಣಿಸಲಾಗಿದೆ. ಆದ್ದರಿಂದ ಹಕ್ಕಿಯ ಗೂಡನ್ನು ತೆಗೆಯುವ ಬದಲು ಸುರಕ್ಷಿತ ಸ್ಥಳದಲ್ಲಿ ಇಡಬೇಕು. ಅಂದರೆ ಸ್ನೇಹಿತರೆ, ವಿಶೇಷವಾಗಿ ನೀವು ಆ ಹಕ್ಕಿಯ ಗೂಡುಗಳು ನಿಮಗೆ ತೊಂದರೆ ಕೊಡೋಂಥ ಗೂಡುಗಳಿದ್ರೆ ಅದನ್ನು ನೀವು ವಿಶೇಷವಾಗಿ ಬದಲಾಯಿಸಿ ಅದು ಸೇಫಾಗಿ ಇರುವಂಥ, ತನ್ನ ಮರಿಗಳ ಜೊತೆ ಸೇಫಾಗಿ ಇರುವಂಥ ಜಾಗಕ್ಕೆ ನೀವು ಸ್ಥಳಾಂತರನ ಕೂಡ ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ನಿಮ್ಮ ಆಸೆಗಳು ಈ ವರ್ಷದಲ್ಲಿ ನಿಮ್ಮ ಕಂಡಂಥ ಕನಸುಗಳೆಲ್ಲ ಆಸೆಗಳೆಲ್ಲ ನೀವು ಪೂರೈಸಬೇಕು, ಈ ವರ್ಷ ನನಗೆ ಆಗಲೇಬೇಕು ಅಂತ ಬಯಸೋವಂಥವ್ರು ಖಂಡಿತವಾಗ್ಲೂ ಯಾವುದಾದ್ರೂ ಒಂದು ಪಕ್ಷಿಯ ಗೂಡಿಗೆ ನೀವು ಸಿಹಿನ, ಅಂದರೆ ನಾನು ಆಗಲೇ ಹೇಳ್ದಂಗೆ ಸಿಹಿಯ ತಿಂಡಿಗಳನ್ನು ನೀವು ತಗೊಂಡೋಗಿ ಪಕ್ಷಿಯ ಗೂಡಲ್ಲಿ ಇಟ್ಟು ಬರೋದ್ರಿಂದಲೂ ನಿಮಗೆ ಖಂಡಿತವಾಗ್ಲೂ ಋಣಾತ್ಮಕ ಬಾಧೆಗಳಿದ್ದರೆ, ಶಾಪದ ಬಾಧೆಗಳಿದ್ದರೆ, ಅಥವಾ ನಿಮಗೆ ಗೊತ್ತಿಲ್ಲದಿದ್ದಂಗೆ ಯಾರಾದರೂ ನಿಮ್ಮನ್ನು ನೋಡಿ ಅಪಹಾಸ್ಯ ಅವಮಾನ ಮಾಡಿದರೆ ಅಂಥವರ ಎದುರಿಗೆ ನೀವು ಧನಾತ್ಮಕವಾಗಿ ಬೆಳೆದು ನೀವು ಒಂದು ಹೆಸರು, ಸ್ಥಾನ, ಮಾನ, ಗೌರವ ಎಲ್ಲನೂ ಸಂಪಾದನೆ ಮಾಡಬೇಕು ಅಂದರೆ ನಾವು ಹಕ್ಕಿ ಪಕ್ಷಿಗಳಿಗೆ ಆಹಾರ ಕೊಡುವಂಥದ್ದಿರ್ಬೋದು ಅಥವಾ ಸಿಹಿ ತಿಂಡಿಗಳನ್ನು ತಿನ್ನಿಸೋವಂಥದ್ದಿರ್ಬೋದು. ಖಂಡಿತವಾಗ್ಲೂ ನಮ್ಮ ಜೀವನದಲ್ಲೂ ಧನಾತ್ಮಕ ಶಕ್ತಿ ಅನ್ನೋದು ಖಂಡಿತವಾಗ್ಲೂ ಆಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಅವತ್ತಿನ ದಿನ ವಿಶೇಷವಾಗಿ ನೀವು ಹೊಸ ವರ್ಷದ ಆರಂಭದ ದಿನಗಳಲ್ಲಿ ವಿಶೇಷವಾಗಿ ಶಂಖನಾದ ಅಥವಾ ಗಂಟೆಯ ನಾದಗಳನ್ನು ನೀವು ಹೊಸ ವರ್ಷದ ದಿನಗಳಲ್ಲಿ ಕೇಳಿಸಿಕೊಳ್ಳೋದ್ರಿಂದ ಅದು ಕೂಡ ನಮಗೆ ಶುಭವನ್ನು ತರುತ್ತದೆ. ಇದು ಉತ್ತಮ ಶಕ್ತಿಯ ಸಂಕೇತವಾಗಿದೆ. ಹಕ್ಕಿಗಳ ಚಿಲಿಪಿಲಿ ಬಹಳ ಮಧುರವಾಗಿರುತ್ತದೆ. ಇವುಗಳ ಸದ್ದುಗಳನ್ನು ಕೇಳಿದರೂ ಹೊಸ ವರ್ಷ ಚೆನ್ನಾಗಿರಲಿದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಇಂತಹ ಶಬ್ದಗಳನ್ನು ಕೇಳಿದರೆ ನಮ್ಮ ಮನೆಗೆ ಲಕ್ಷ್ಮೀ ದೇವಿ ಬರುತ್ತಾಳೆ ಎಂದರ್ಥ. ಹೊಸ ವರ್ಷದ ಮೊದಲ ದಿನ ನೀವು ಕನಸಿನಲ್ಲಿ ಚಿನ್ನ, ಬೆಳ್ಳಿ ಅಥವಾ ಹಣವನ್ನು ನೋಡಿದರೂ ಕೂಡ ಹೊಸ ವರ್ಷದಲ್ಲಿ ನಿಮ್ಮ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗುತ್ತದೆ, ಯಾವುದೇ ಹಣದ ಕೊರತೆ ಉಂಟಾಗುವುದಿಲ್ಲ ಎಂದು ಅರ್ಥ ಮಾಡಿಕೊಳ್ಳಬೇಕು. ಹಾಗೆ ಈ ಶಬ್ದಗಳನ್ನು ಕೇಳುವುದರಿಂದಲೂ ನಿಮಗೆ ಒಂಟಿಯಾಗಿರುವವರಿಗೆ ಜೀವನ ಸಂಗಾತಿ ಕೂಡ ಸಿಗುತ್ತಾರೆ ಎಂಬ ನಂಬಿಕೆಯು ಕೂಡ ಇದೆ. ಈ ರೀತಿ ನಾವು ಹೊಸ ವರ್ಷದ ದಿನಗಳಲ್ಲಿ ನಮಗೆ ಈ ರೀತಿ ಸೂಚನೆಗಳಾದಾಗ ಅಥವಾ ನಾವು ಈ ರೀತಿ ವಸ್ತುಗಳನ್ನು ನೋಡಿದಾಗ ಅಥವಾ ಈ ರೀತಿಯ ಶಬ್ದಗಳನ್ನು ಕೇಳಿದಾಗ ನಮಗೆ ಧನಾತ್ಮಕ ಶಕ್ತಿಯು ಯಾವುದೋ ಒಂದು ರೀತಿಲಿ ನಮ್ಮ ಮುಂಬರುವ ದಿನಗಳಲ್ಲಿ ಲಕ್ಷ್ಮೀ ದೇವಿಯ ಕೃಪೆ ಆಗುತ್ತೆ. ಅಥವಾ ನಮಗೆ ಗೊತ್ತಿಲ್ಲದಿದ್ದಂಗೆ ನಾವು ಋಣಾತ್ಮಕ ಬಾಧೆಗಳನ್ನು ನಮ್ಮಿಂದ ನಾವು ದೂರ ಇಟ್ಟು ನಾವೇ ಆಲೋಚಿಸುವಂಥ ರೀತಿಗಳು, ಅಂದರೆ ಒಂದು ಧನಾತ್ಮಕ ಶಕ್ತಿ ನಮ್ಮಲ್ಲಿ ನಾವು ರೂಢಿಸ್ಕೊಂಡಾಗ, ಯಾವುದೋ ಒಂದು ವಸ್ತುನ ನಾವು ನೋಡಿದಾಗ ಸಂತೋಷಪಟ್ಟು, ಹೌದಪ್ಪ, ಈ ವರ್ಷ ನಾನು ಬೆಳಗ್ಗೆ ಬೆಳಗ್ಗೆನೆ ದೇವಸ್ಥಾನಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಅಥವಾ ದೇವಸ್ಥಾನದಲ್ಲಿ ಹೋದಾಗ ನಾನು ಶಂಖ ನಾದಗಳನ್ನ ಕೇಳಿದೆ, ಈ ವರ್ಷ ನನಗೆ ಖಂಡಿತವಾಗ್ಲೂ ತಾಯಿ ವರ್ಷ ಪೂರ್ತಿ ನನ್ನನ್ನು ಚೆನ್ನಾಗಿಟ್ಟಿರ್ತಾಳೆ ಅಂತ ನಮ್ಮ ಮನಸ್ಸು ಒಂದು ಕ್ಷಣ ಒಳ್ಳೆಯದನ್ನು ಯೋಚನೆ ಮಾಡಿದಾಗ ಅಥವಾ ಒಳ್ಳೆಯ ಭಾವನೆಯಿಂದ ನಾವು ದೇವರನ್ನ ಬೇಡ್ಕೊಂಡಾಗ ಖಂಡಿತವಾಗ್ಲೂ ಆ ಶಬ್ದಗಳನ್ನು ಕೇಳಿಸ್ಕೊಂಡಾಗ ನಮ್ಮ ಮನಸ್ಸು ಮತ್ತು ದೇಹ ಉಲ್ಲಾಸಗೊಳ್ಳುತ್ತೆ, ಸಂತೋಷಗೊಳ್ಳುತ್ತೆ. ಒಂದು ಧನಾತ್ಮಕ ಶಕ್ತಿ ನಮಗೆ ಗೊತ್ತಿಲ್ಲದಂಗೆ ನಮ್ಮ ದೇಹ ಮತ್ತು ಮನಸ್ಸನ್ನು ಆವರಿಸ್ಕೊಳ್ಳುತ್ತೆ. ಆವಾಗ ನಾವು ಮಾಡೋವಂಥ ಕೆಲಸಗಳನ್ನು ನಾವು ಖುಷಿಯಿಂದ ಮಾಡ್ತೀವಿ. ಕಷ್ಟ ಆಗಿದ್ರು ಆ ಕೆಲಸನ ನಾವು ಖುಷಿಯಿಂದ ಮಾಡಿದಾಗ ಅಲ್ಲೇ ನಮಗೆ ಲಕ್ಷ್ಮೀ ದೇವಿ ನಾವು ಕಷ್ಟಪಟ್ಟಂತಹ ಕೆಲಸಗಳಿಗೆ ನಮಗೆ ಏನು ಬೆಲೆ ಬರಬೇಕು ಅದು ಖಂಡಿತವಾಗ್ಲೂ ಬರುತ್ತೆ. ಈ ರೀತಿ ನಾವು ಧನಾತ್ಮಕ ಯೋಚನೆಗಳನ್ನು ಅಳವಡಿಸಿಕೊಂಡು ನಾವು ದೇವರನ್ನ ನೋಡಬೇಕೇ ಹೊರತು ನಾವು ದೇವ್ರ ಪೂಜೆ ಮಾಡಿದ ತಕ್ಷಣ, ಮಂತ್ರ ಹೇಳಿದ ತಕ್ಷಣ ನಾಳೆ ನಾವು ಕೋಟ್ಯಾಧೀಶ್ವರರಾಗ್ಬಿಡ್ತೀವಿ, ಕೂತಿದ್ದವಲೇ ನಮಗೆ ದುಡ್ಡು ಬಂದ್ಬಿಡಬೇಕು, ನಾವು ಯೋಚನೆ ಮಾಡಿದ ತಕ್ಷಣವೇ ಲಕ್ಷ್ಮಿ ನಮಗೆ ಚಿನ್ನದ ಮಳೆನ ಸುರಿಸ್ಬೇಕು ಅನ್ನೋದು ಅದು ಖಂಡಿತವಾಗ್ಲೂ ಅದು ಒಂದು ಮೌಢ್ಯತೆಯ ಸಂಕೇತ ಆಗಿರುತ್ತೆ. ಯಾವತ್ತೂ ಅಷ್ಟೇ ನಾವು ಯೋಚನೆ ಮಾಡೋ ರೀತಿ ಧನಾತ್ಮಕ ಶಕ್ತಿ ಆಗಿರಬೇಕು. ನಾವು ಕೂಡ ಕಷ್ಟಪಟ್ಟು ನಾವು ಮಾಡೋವಂಥ ಪ್ರಯತ್ನಗಳನ್ನ ಮಾಡಿದಾಗ ಮಾತ್ರ ದೇವರು ನಮಗೆ ಸಪೋರ್ಟ್ ಮಾಡ್ತಾರೆ. ನಾವು ಏನೂ ಮಾಡ್ದಲೆ ಮನೇಲೇ ಕೂತ್ಕೊಂಡಿದ್ದು ಮಂತ್ರ ಹೇಳ್ಕೊಂಡು ಮಾವಿನಕಾಯಿ ಉದುರ್ಲಿ ಅಂದರೆ ಖಂಡಿತವಾಗ್ಲೂ ಆಗೋದಿಲ್ಲ. ಯಾಕಂದರೆ ಯಾವಾಗಲೂ ಯಾರು ಕಷ್ಟಪಟ್ಟು ದುಡಿತಾರೋ ಅವರಿಗೆ ಖಂಡಿತವಾಗ್ಲೂ ಲಕ್ಷ್ಮೀ ದೇವಿ ವರ್ಷ ಪೂರ್ತಿ ಇರ್ತಾರೆ. ದುಡಿಯೋದಕ್ಕೆ ನಮಗೆ ಅವಕಾಶ ಇಲ್ಲ ಅಂದಾಗ ಆ ಅವಕಾಶನ ನಮಗೆ ಕೊಡಿ ಅಂತ ನಾವು ದೇವತೆಗಳ ಹತ್ರ ಸ್ಮರಣೆ ಮಾಡಿದಾಗ ಮಾತ್ರ, ಅಥವಾ ಅದಕ್ಕೆ ಒಂದು ದಾರಿ ಬಿಡಿ ಅಂತ ನಾವು ಕೇಳಿದಾಗ ದೇವತೆಗಳು ಅನುಗ್ರಹ ಮಾಡೋದಕ್ಕೆ ಸಹಾಯ ಮಾಡ್ತಾರೆ. ನಾವು ಏನೂ ಮಾಡ್ದಲೆ ಎಲ್ಲ ಬೇಕು ಅನ್ನೋದು ನಮ್ಮ ಮೌಢ್ಯತೆಯ ಸಂಕೇತ ಆಗಿರುತ್ತೆ ಅಂತ ತಿಳಿಸ್ತಾ ಇದ್ದೀನಿ. ಈ ಹೊಸ ವರ್ಷದಲ್ಲಿ ನೀವು ಈ ರೀತಿ ಧನಾತ್ಮಕ ಶಕ್ತಿಗಳು ನಿಮಗೆ ಬರಬೇಕು ಅಂತ ನೀವು ಬಯಸುವಂಥವ್ರು ಇದನ್ನು ನೀವು ಖಂಡಿತವಾಗ್ಲೂ ಮಾಡಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.